ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಸಮಸ್ತ ಸಾಹಿತ್ಯಾಭಿಮಾನಿಗಳಿಗೆ ಸಾದರ ಪ್ರಣಾಮಗಳು. ಆತ್ಮೀಯರೇ, ಈ ಬದುಕು ಎನ್ನುವುದು ಒಂದು ಹೋರಾಟವಿದ್ದಂತೆ. ಹುಟ್ಟಿದ ಆರಭ್ಯದಿಂದ ಜೀವನದ ಕೊನೆಯ ಹಂತದವರೆಗೂ ನಾವು ಹೋರಾಟವನ್ನು ಮಾಡುತ್ತಲೇ ಇರಬೇಕು ಬದುಕಿಗಾಗಿ. ಹುಟ್ಟಿದ ಮಗುವು ಕೂಡ ತನಗೆ ಬೇಕಾದುದನ್ನು ಪಡೆದುಕೊಳ್ಳಲು ಏನೋ ಒಂದು ರೀತಿಯಲ್ಲಿ ಹೋರಾಟವನ್ನು ಮಾಡ್ತದೆ. ಬಾಲಾನಾಂ ರೋಧನಂ ಬಲಂ ಎಂಬಂತೆ ಮಗು ತನಗೆ ಏನು ಬೇಕಾದರೂ ಕೂಡ ಅಳುವುದರ ಮೂಲಕ ಆ ಸೂಚನೆಯನ್ನು ನಮಗೆ ಕೊಡ್ತದೆ. ಆ ಅಳುವುದು ಆ ಮಗುವಿನ ಒಂದು ಹೋರಾಟ ಅಂತ ನಾವು ಭಾವಿಸಿದಾಗ, ನಾವು ಬೆಳೆದಂತೆಲ್ಲ ನಮ್ಮ ಬದುಕಿನ ಅಸ್ತಿತ್ವಕ್ಕಾಗಿ ಸಾಕಷ್ಟು ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕಾಗ್ತದೆ. ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್ ಎಂಬಂತೆ ಬದುಕಿನುದ್ದಕ್ಕೂ ನಾವು ಹೋರಾಟವನ್ನು ಮಾಡಿದಾಗ ಒಂದು ಉತ್ತಮವಾದ ಬದುಕನ್ನು ಕಟ್ಟಿಕೊಳ್ಳಲು ಸಾಧ್ಯ. ಹೋರಾಡಬೇಕು ಬದುಕಿಗಾಗಿ ಎಂಬುದಾದರೆ ಆ ಹೋರಾಟ ಹೇಗಿರಬೇಕು ಅನ್ನುವುದನ್ನು ಮಾನ್ಯ ಡಿ ವಿ ಜಿಯವರು ಒಂದು ಮುಕ್ತಕದಲ್ಲಿ ಅತ್ಯಂತ ಸುಂದರವಾದ ರೀತಿಯಲ್ಲಿ ಹೇಳುತ್ತಾರೆ. ಅದರ ಅರ್ಥ ಮತ್ತು ತಾತ್ಪರ್ಯವನ್ನು ಈ ದಿನ ನಾವು ನೋಡೋಣ ಮಿತ್ರರೇ. ಹೋರು ಧೀರತೆಯಿಂದ ಮೊಂಡುತನದಿಂ ಬೇಡ, ಹೋರು ಧೀರತೆಯಿಂದ ಮೊಂಡುತನದಿಂ ಬೇಡ, ವೈರಹಗೆತನ ಬೇಡ, ಹಿರಿ ನಿಯಮವಿರಲಿ. ವೈರಹಗೆತನ ಬೇಡ, ಹಿರಿ ನಿಯಮವಿರಲಿ, ವೈರಾಗ್ಯ ಕಾರುಣ್ಯ ಮೇಳನವೇ ಧೀರತನ, ವೈರಾಗ್ಯ ಕಾರುಣ್ಯ ಮೇಳನವೇ ಧೀರತನ. ಹೋರು ಉದಾತ್ತತೆಯಿಂದ ಮಂಕುತಿಮ್ಮ, ಹೋರು ಉದಾತ್ತತೆಯಿಂದ ಮಂಕುತಿಮ್ಮ. ಇದರ ಅರ್ಥ ತಾತ್ಪರ್ಯ ಏನಂತಂದರೆ ಮಿತ್ರರೇ, ನಾವು ಬದುಕಿನಲ್ಲಿ ಹೋರಾಡಬೇಕು ಅಂದಾಗ ಧೈರ್ಯದಿಂದ ಹೋರಾಟವನ್ನು ಮಾಡಬೇಕು, ಧೀರತೆಯಿಂದ ಹೋರಾಟವನ್ನು ಮಾಡಬೇಕು. ಧೈರ್ಯಂ ಸರ್ವತ್ರ ಸಾಧನಂ ಎಂಬಂತೆ ನಮ್ಮ ಬದುಕಿನ ಮೆಟ್ಟಿಲುಗಳನ್ನು ಏರುವಾಗ ಏನೇ ಬಂದರೂ ಎದೆಗುಂದದೆ ಕೆಚ್ಚೆದೆಯಿಂದ ಹೋರಾಟವನ್ನು ಮಾಡಬೇಕು. ಅಂದಾಗ ನಾವು ನಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ. ಹಾಗೆಂದ ಮಾತ್ರಕ್ಕೆ ಆ ಹೋರಾಟ ಮೊಂಡುತನದಿಂದ ಕೂಡಿರಬಾರದು. ಅಂದರೆ ನಾವು ನಮ್ಮ ಬದುಕನ್ನು ಇದೇ ರೀತಿಯಾಗಿ ಮುಟ್ಟಬೇಕು, ಅದಕ್ಕೆ ನಾನು ಏನು ಬೇಕಾದರೂ ಕೂಡ ಮಾಡಬಲ್ಲೆ, ಏನೇ ಆಗಲಿ, ಯಾರನ್ನು ಏನೇ ನಾನು ನೋಯಿಸಿದ್ರೂ ಚಿಂತೆ ಇಲ್ಲ, ಯಾರಿಗೆ ಅನ್ಯಾಯವಾದರೂ ಚಿಂತೆ ಇಲ್ಲ, ಹೇಗೇ ದಾರಿ ಇರಲಿ, ಯಾವುದೇ ದಾರಿ ಇರಲಿ, ನಾನು ಒಟ್ಟು ನಾನು ಹೋರಾಟವನ್ನು ಮಾಡಬೇಕು. ಈ ಮೊಂಡುತನ ಅನ್ನುವಂಥದ್ದು ಇರಬಾರ್ದು. ಮೊಂಡುತನದಿಂದ ಹೋರಾಟವನ್ನು ಮಾಡಬಾರ್ದು, ಒಂದು ಉತ್ತಮವಾದ ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕು. ಅಂತೆಯೇ ವೈರ ಹಗೆತನ ಬೇಡ, ಹಿರಿ ನಿಯಮವಿರಲಿ. ನಾವು ಮಾಡುವಂಥ ಹೋರಾಟದಲ್ಲಿ ವೈರತ್ವವಾಗಲಿ ಹಗೆತನವಾಗಲಿ ಇರಬಾರದು. ಅಂದರೆ ಇನ್ನೊಬ್ಬರ ಮೇಲೆ ದ್ವೇಷವನ್ನು ಮಾಡುತ್ತಾ ಅಥವಾ ಇನ್ನೊಬ್ಬರ ಬದುಕನ್ನು ನೋಡಿ ಅಸೂಯೆ ಪಟ್ಟುಕೊಳ್ಳುತ್ತಾ ನಮ್ಮ ಬದುಕಿಗೋಸ್ಕರ ನಾವು ಹೋರಾಟವನ್ನು ಮಾಡಬಾರ್ದು. ನಮ್ಮ ಬದುಕನ್ನು ನಾವು ರೂಪಿಸಿಕೊಳ್ಳುವಾಗ ಯಾವ ನಿಯಮಗಳನ್ನು ಅನುಸರಿಸಬೇಕು ಅನ್ನುವಂಥದ್ದನ್ನು ನಾವು ಮನಗಟ್ಟು ಮನದಟ್ಟು ಮಾಡಿಕೊಂಡು ಹೋರಾಟವನ್ನು ಮಾಡಬೇಕೇ ಹೊರತಾಗಿ ಇನ್ನೊಬ್ಬರ ಮೇಲಿನ ದ್ವೇಷದಿಂದಾಗಲಿ ಅಥವಾ ಅಸೂಯಾ ಮನೋಭಾವನೆಯಿಂದಾಗಲಿ ನಾವು ಹೋರಾಟವನ್ನು ಮಾಡಬಾರ್ದು.
ನಮ್ಮ ಹೋರಾಟದಲ್ಲಿ ಒಂದು ನಿಯಮ ಇರಬೇಕು, ಒಂದು ಶಿಸ್ತು ಇರಬೇಕು. ಇದೇ ರೀತಿಯಾದಂತಹ ನಿಯಮವನ್ನು ಪಾಲಿಸಬೇಕು, ಇದೇ ರೀತಿಯಾದಂತಹ ಮಾರ್ಗಗಳನ್ನು ಅನುಸರಿಸಬೇಕು, ತತ್ವ ಪಾಲನೆ ಅನ್ನುವಂತಹದ್ದಿರಬೇಕು. ಅಂತಹ ನಿಯಮಬದ್ಧವಾದ ಹೋರಾಟವನ್ನು ಮಾಡಬೇಕು ಅಂತ ಡಿ ವಿ ಜಿಯವರು ಹೇಳ್ತಾ ಇದ್ದಾರೆ. ಕೊನೆ ಎರಡು ಸಾಲುಗಳಲ್ಲಿ ಹೇಳ್ತಾರೆ ಡಿ ವಿ ಜಿಯವರು, ನಿನ್ನ ಹೋರಾಟದಲ್ಲಿ ವೈರಾಗ್ಯ ಕಾರುಣ್ಯವಿರಬೇಕು. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ವೈರಾಗ್ಯ ಅನ್ನುವಂತಹ ಪದವನ್ನು ಯಾಕೆ ಬಳಸಿದ್ದಾರೆ ಇಲ್ಲಿ ಅಂತಂದರೆ, ನಮ್ಮ ಬದುಕಿನಲ್ಲಿ ವೈರಾಗ್ಯ ಅನ್ನುವುದು ಇರಬೇಕು ಅಂತಂದರೆ, ನಮ್ಮ ಬದುಕಿಗಾಗಿ ನಾವು ಹೋರಾಡುತ್ತಿರುವಾಗ ನಾವು ಕೆಲವೊಮ್ಮೆ ಏನನ್ನೋ ತ್ಯಜಿಸುವಂತಹ ಪ್ರಸಂಗ ಬರ್ತದೆ. ಅದು ವ್ಯಕ್ತಿಯಾಗಿರಬಹುದು, ವಸ್ತು ಆಗಿರಬಹುದು, ನಮ್ಮ ಪ್ರೀತಿ ಪಾತ್ರರಾಗಿರಬಹುದು. ನಮ್ಮ ಹೋರಾಟವನ್ನು ನಾವು ಕೊನೆಯವರೆಗೂ ಮುಂದುವರಿಸಿಕೊಂಡು ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಯಾವುದನ್ನಾದರೂ ತ್ಯಜಿಸುವಂತಹ ಪ್ರಸಂಗ ಬಂದರೆ ಅದನ್ನು ತ್ಯಜಿಸೋದಕ್ಕೆ ನಾವು ಸಿದ್ಧರಾಗಿರಬೇಕು ಅನ್ನುವುದು ಇದರ ಅರ್ಥ. ಇದು ನಮಗೆ ಕಷ್ಟ ಆಗಬಹುದು, ಆದರೆ ನಾವು ಅದನ್ನು ಎದುರಿಸಲೇಬೇಕಾಗಿರುವಂತಹದ್ದು. ಇನ್ನು ವೈರಾಗ್ಯದ ಜೊತೆಗೆ ಕರುಣೆ ಇರಲಿ ಅಂತ ಹೇಳ್ತಾರೆ. ಹಾಗಾದರೆ ಈ ಈ ಒಂದು ಪದವನ್ನು ಯಾಕೆ ಹೇಳಿದ್ರು ಅಂತಂದರೆ, ಈ ಮುಕ್ತಕದಲ್ಲಿ ಹೇಳಿರುವ ಹಾಗೆ ನಮಗೆ ಯಾರೊಂದಿಗೂ ಕೂಡ ವೈರತ್ವ ಇರಬಾರದು, ಹಗೆತನ ಇರಬಾರದು, ದ್ವೇಷ ಇರಬಾರದು, ಅಸೂಯೆ ಇರಬಾರದು, ನಮ್ಮ ವೈರಿಗಳು ಅಂತ ಅನ್ಕೋಬಾರ್ದು. ಅಂದರೆ ಅವ ಎಲ್ಲರ ಜೊತೆ ಕರುಣೆಯಿಂದ ವರ್ತಿಸಬೇಕು, ಎಲ್ಲರ ಮೇಲೆಯೂ ಕೂಡ ನಾವು ಈ ಕರುಣೆ ಅನ್ನುವಂಥದ್ದನ್ನು ಇಟ್ಟುಕೊಳ್ಳಬೇಕು. ನಮ್ಮ ಬದುಕಿನ ಗೆಲುವಿಗೋಸ್ಕರ ನಾವು ನಿಷ್ಕರುಣೆಯನ್ನು ತೋರಿಸಬಾರದು ಅನ್ನುವಂಥದ್ದು. ಈ ನಮ್ಮ ಬದುಕಿನ ಹೋರಾಟಕ್ಕೋಸ್ಕರ ಅಥವಾ ನಮ್ಮ ಬದುಕಿನ ಯಶಸ್ವಿಗೋಸ್ಕರ ಇನ್ನೊಬ್ಬರ ಮೇಲೆ ಕೋಪ ತಾಪಗಳನ್ನು ಇಟ್ಟುಕೊಳ್ಳಾರದೆ ಕರುಣೆ, ದಯೆ, ದಾಕ್ಷಿಣ್ಯ ಅನ್ನುವಂತಹ ಮೌ ಜೀವನದ ಮೌಲ್ಯಗಳನ್ನು ನಾವು ಅಳವಡಿಸಿಕೊಳ್ಳಬೇಕು. ಏನೇ ಆಗಲಿ ನಮ್ಮ ಬದುಕಿನಲ್ಲಿ ಹೋರಾಟ ಅನ್ನುವುದು ಉದಾತ್ತತೆಯಿಂದ ಕೂಡಿರಬೇಕು. ಉದಾತ್ತತೆ ಅಂದರೆ ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದರೆ, ಒಂದು ಧ್ಯೇಯ ಇರಬೇಕು, ಅದರಲ್ಲಿ ಒಂದು ನಾವು ಏನಂತೀರಿ ಅದಕ್ಕೆ ವೇಟೇಜ್ ಅಂತ ಹೇಳ್ತೀವಿ ನಾವು, ಒಂದು ಉದ್ ಉದಾತ್ತತೆ ಇರಬೇಕು. ಅಂದರೆ ಏನೋ ಒಂದು ಬದುಕು ನಡೆಸ್ಲಿಕ್ಕತ್ತೇವಿ ಆ ರೀತಿ ಅಲ್ಲ, ಅಲ್ಲಿ ಒಂದು ತತ್ವಬದ್ಧವಾದ ನಿಯಮಬದ್ಧವಾದ ಉದಾತ್ತತೆಯಿಂದ ಯಾರು ನೋಡಿದರೆ ಏನಪ್ಪ ಅವ್ರು ನೋಡಿ ಹೇಗೆ ಬದುಕ್ತಾ ಇದ್ದಾರೆ, ಅವ್ರನ್ನ ನೋಡಿ ನಾವು ಬದುಕೋದನ್ನು ಕಲಿಬೇಕು ಅನ್ನುವಂತಹ ಮಾತುಗಳು ನಮ್ಮ ಬದುಕನ್ನು ನೋಡಿದಾಗ ಇನ್ನೊಬ್ಬರ ಮನಸ್ಸಿನಲ್ಲಿ ಮೂಡಬೇಕು. ಆ ರೀತಿಯಾದಂತಹ ಒಂದು ಉದಾತ್ತವಾದ ಬದುಕನ್ನು ಬದುಕೋಣ. ಡಿ ವಿ ಜಿಯವರ ಅಂತರಾಳದ ಮಾತುಗಳನ್ನು ನಮ್ಮ ಮನ ಅಂತಃಪಟಲದಲ್ಲಿ ಇಟ್ಟುಕೊಂಡು ಬದುಕಿನುದ್ದಕ್ಕೂ ನಾವು ಯಶಸ್ಸಿನ ಮೆಟ್ಟಲುಗಳನ್ನು ಏರೋಣ ಅಂತ ಹೇಳ್ತಾ ಈ ಮುಕ್ತಕಕ್ಕೆ ನಾನು ಪೂರ್ಣ ವಿರಾಮವನ್ನು ನೀಡುತ್ತಿದ್ದೇನೆ. ಧನ್ಯವಾದಗಳು.